ಹಾಯ್ ಸ್ನೇಹಿತರೆ, Da Ra Bendre Academy ಗೆ ಸ್ವಾಗತ. ಇಂದು ನಾವು TET ಪರೀಕ್ಷೆಯಲ್ಲಿ ಅಂದರೆ 2014ರ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿರುವಂಥ ಇತಿಹಾಸ ಬೋಧನಾ ಶಾಸ್ತ್ರದ ಕೆಲವೊಂದು ಪ್ರಶ್ನೋತ್ತರಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ನೋಡಿ ವಿದ್ಯಾರ್ಥಿಗಳೇ, ಇತಿಹಾಸ ಬೋಧನಾಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ಒಟ್ಟು 30 ಪ್ರಶ್ನೆಗಳು ಇರುತ್ತೆ. ಇದರಲ್ಲಿ ಕೆಲವೊಂದು ಪ್ರಶ್ನೆಗಳು ಡೈರೆಕ್ಟ್ ಕ್ವಶನ್ಸ್ಗಳಿದ್ದರೆ ಇನ್ನೊಂದು ಅಪ್ಲೈಡ್ ಕ್ವಶನ್ಗಳನ್ನು ಇಲ್ಲಿ ಕೇಳಲಾಗುತ್ತೆ. ಹಾಗಾದರೆ ಬನ್ನಿ ನೋಡೋಣ. ಮೊದಲನೆಯ ಪ್ರಶ್ನೆ, ಹಲ್ಮಿಡಿ ಶಾಸನದಿಂದ ಈ ರಾಜನ ಬಗ್ಗೆ ಐತಿಹ್ಯ ತಿಳಿದು ಬರುತ್ತದೆ. ಈ ಹಲ್ಮಿಡಿ ಶಾಸನದಿಂದ ಕಾಕುಸ್ಥವರ್ಮನ ಒಂದು ಇತಿಹಾಸವನ್ನು ನಮಗೆ ತಿಳಿದು ಬರುತ್ತದೆ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಸಿಂಧೂ ನಾಗರಿಕತೆ ಮತ್ತು ಮೆಸೊಪೊಟೇಮಿಯಾ ನಾಗರಿಕತೆಯ ವ್ಯಾಪಾರ ಸಂಪರ್ಕ ಹೊಂದಿದೆ ಎಂದು ಸೂಚಿಸುವ ಐತಿಹ್ಯ ಯಾವುದು ಅಂತಂದಾಗ ಮುದ್ರೆಗಳು. ಈ ಮುದ್ರೆಗಳಿಂದ ನಾವು ಸಿಂಧೂ ನಾಗರಿಕತೆ ಮತ್ತು ಮೆಸೊಪೊಟೇಮಿಯಾ ನಾಗರಿಕತೆ ನಡುವೆ ಒಂದು ವ್ಯಾಪಾರ ಸಂಪರ್ಕ ಇತ್ತು ಅನ್ನೋದನ್ನು ತಿಳಿದುಕೊಳ್ಳುತ್ತೇವೆ. ಆಯ್ಕೆ 1 ಸರಿಯಾದಂತಹ ಉತ್ತರ. ನೆಕ್ಸ್ಟ್, ಭಾರತದಲ್ಲಿ ಮೊಟ್ಟ ಮೊದಲಿಗೆ ಸಾಮ್ರಾಜ್ಯ ಕಟ್ಟಿ ಐಕ್ಯತೆಯನ್ನು ಮೂಡಿಸಿದ ಹಂತ ಯಾವುದು ಅಂತಂದಾಗ ಇಲ್ಲಿ ಮೌರ್ಯರು. ಅಂದರೆ ಒಟ್ಟಾಗಿ ಭಾರತದಲ್ಲಿ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು ಅಂದರೆ ಮೌರ್ಯರ ಸಾಮ್ರಾಜ್ಯ. ಆಯ್ಕೆ 4 ಸರಿಯಾದಂಥ ಉತ್ತರ. ನೆಕ್ಸ್ಟ್, ದಿಲ್ಲಿ ಸುಲ್ತಾನರ ಸ್ವತಃ ಪ್ರೋತ್ಸಾಹಿಸಿದ ಬೃಹತ್ ಉದ್ದಿಮೆ ಯಾವುದು ಅಂದಾಗ ನೇಯ್ಗೆ. ಅಂದರೆ ನೇಕಾರ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾಯಿದ್ರು ಉಡುಗೆಗೆ ಅವರು. ಅದಕ್ಕಾಗಿ ನೇಯ್ಗೆ ಅಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತದೆ ಅಂತ ಹೇಳ್ಬೋದು. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಅಶ್ವಘೋಷ, ವಸುಮಿತ್ರ, ಸಂಘರಕ್ಷಕ ಮುಂತಾದ ಬೌದ್ಧ ವಿದ್ವಾಂಸರು ಇವನ ಕಾಲದಲ್ಲಿದ್ದರು. ಇವರು ಕನಿಷ್ಕನ ಒಂದು ಕಾಲದಲ್ಲಿ, ಅಂದರೆ ಕುಶಾಣರ ಪ್ರಸಿದ್ಧ ದೊರೆಯಾದಂಥ ಕನಿಷ್ಕ ಕಾಲದಲ್ಲಿ ಈ ಒಂದು ಖ್ಯಾತ ಕವಿಗಳಿದ್ದರು ಅಂತ ಹೇಳ್ಬೋದು, ವಿದ್ವಾಂಸರು ಕೂಡ ಇದ್ದರು. ಆಯ್ಕೆ 1 ಸರಿಯಾದಂಥ ಉತ್ತರ. ಅದೇ ರೀತಿಯಾಗಿ ಅಶ್ವಘೋಷ ಮತ್ತು ವಸುಮಿತ್ರರು ಕೂಡ ಕನಿಷ್ಕ ನಡೆಸಿದಂತಹ ಬೌದ್ಧ ಸಮ್ಮೇಳನದ ಅಧ್ಯಕ್ಷರು ಕೂಡ ವಹಿಸಿಕೊಂಡಿದ್ದರು. ನೆಕ್ಸ್ಟ್ ಕ್ವಶನ್, ಅಲಾವುದ್ದೀನ್ ಖಿಲ್ಜಿಯ ಭವ್ಯ ರಚನೆ ಯಾವುದು ಅಂತಂದಾಗ ಅಲೈ ದರ್ವಾಜ. ಆಯ್ಕೆ 2 ಸರಿಯಾದಂಥ ಉತ್ತರ.
ನೆಕ್ಸ್ಟ್ ಏಳನೆಯ ಪ್ರಶ್ನೆ, ತಾನೇ ಪೇಶ್ವೆ ಎಂದು ಘೋಷಿಸಿ ಕಾನ್ಪುರದ ದಂಗೆಯ ನಾಯಕತ್ವ ವಹಿಸಿದವರು ಯಾರು ಅಂತಂದಾಗ ಇಲ್ಲಿ ನಾನಾ ಸಾಹೇಬ್. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಮಹಿಳಾ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿರುವ ಕೇಂದ್ರ ಸರ್ಕಾರದ ಯೋಜನೆ ಯಾವುದು ಅಂತಂದಾಗ ಇಲ್ಲಿ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ 1988. ಆಯ್ಕೆ 4 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಭಾರತದ ಒಕ್ಕೂಟದಲ್ಲಿ ಕಾಶ್ಮೀರವು ವಿಲೀನಗೊಂಡ ವರ್ಷವಿದು. ಕಾಶ್ಮೀರ ಯಾವಾಗ ವಿಲೀನ ಆಯಿತು ಅಂದಾಗ 1947ರಲ್ಲಿ. ಆಯ್ಕೆ 1 ಸರಿಯಾದಂಥ ಉತ್ತರ. ನೆಕ್ಸ್ಟ್ 10ನೆಯ ಪ್ರಶ್ನೆ, 1962ರಲ್ಲಿ ಚೀನಾ ಭಾರತದ ಮೇಲೆ ದಾಳಿ ಮಾಡಲು ಕಾರಣ. ಯಾಕೆ ದಾಳಿ ಮಾಡ್ತು ಚೀನಾ ಭಾರತದ ಮೇಲೆ ಅಂತಂದಾಗ ದಲೈ ಲಾಮಾ ಮತ್ತು ಅವನ ಅನುಯಾಯಿಗಳಿಗೆ ಆಶ್ರಯ ನೀಡಿದ್ದು. ಈ ಒಂದು ಕಾರಣಕ್ಕಾಗಿ ಚೀನಾ ಭಾರತದ ಮೇಲೆ ದಾಳಿಯನ್ನು ಮಾಡುತ್ತೆ. ಆಯ್ಕೆ 1 ಸರಿಯಾದಂಥ ಉತ್ತರ. 11ನೇ ಪ್ರಶ್ನೆ, ಮಧ್ಯಯುಗದ ಭಾರತವನ್ನು ಆಳಿದ ಪ್ರಪ್ರಥಮ ಮಹಿಳೆ ಯಾರು ಅಂದಾಗ ಸುಲ್ತಾನ್ ರಜಿಯಾ. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಇತಿಹಾಸ ಬೋಧನೆಯ ಸಾಮಾನ್ಯ ಉದ್ದೇಶ ಏನು ಅಂತ ಅಂದಾಗ ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ಚಿಂತನಾ ಶಕ್ತಿ ಹೆಚ್ಚಿಸುವುದೇ ಇತಿಹಾಸ ಬೋಧನೆಯ ಸಾಮಾನ್ಯ ಉದ್ದೇಶ. ಆಯ್ಕೆ 4 ಸರಿಯಾದಂಥ ಒಂದು ಉತ್ತರ. ನೋಡಿ, ಇಲ್ಲಿ ಉತ್ತಮ ಪೌರತ್ವದ ಲಕ್ಷಣ ಬೆಳೆಸುವುದು ಪೌರನೀತಿಯ ಉದ್ದೇಶವಾಗಿದೆ. ಈ ಭೂಮಿಯ ಅಧ್ಯಯನದ ಬಗ್ಗೆ ಆಸಕ್ತಿಯನ್ನು ಹೆಚ್ಚಿಸುವುದು ಭೂಗೋಳದ ಒಂದು ಉದ್ದೇಶವಾದರೆ, ಅದರಲ್ಲಿ ಮತ್ತೆ ವಿದ್ಯಾರ್ಥಿ ಪೌರತ್ವ ಪ್ರಜ್ಞೆ ಬೆಳೆಸುವುದು ಕೂಡ ಪೌರನೀತಿಯ ಒಂದು ಉದ್ದೇಶವಾಗಿದೆ. ನೆಕ್ಸ್ಟ್ ಕ್ವಶನ್, ಇತಿಹಾಸ ಶಿಕ್ಷಕನು ಮಕ್ಕಳಲ್ಲಿ ನಿರೂಪಣಾ ಶೈಲಿಯನ್ನು ಬೆಳೆಸಲು ಈ ಬೋಧನಾ ಪದ್ಧತಿಯನ್ನು ಬಳಸಬೇಕು. ಯಾವ ಒಂದು ಬೋಧನಾ ಪದ್ಧತಿಯನ್ನು ಬಳಸಬೇಕು ಅಂದರೆ ಅವರಲ್ಲಿ ನಿರೂಪಣಾ ಶೈಲಿಯನ್ನು ಮೂಡಬೇಕಾದ್ರೆ ಉಪನ್ಯಾಸ ಪದ್ಧತಿಯನ್ನು ಬಳಸಬೇಕು. ಆಯ್ಕೆ 1 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಇತಿಹಾಸ ಬೋಧಿಸುವ ಶಿಕ್ಷಕನು ಹೊಂದಿರಲೇಬೇಕಾದ ಲಕ್ಷಣ ಇದಾಗಿದೆ. ಯಾವ ಒಂದು ಲಕ್ಷಣವನ್ನು ಇತಿಹಾಸ ಶಿಕ್ಷಕ ಹೊಂದಿರಬೇಕು ಅಂದರೆ ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸ ಕೈಗೊಳ್ಳುವ ಒಂದು ಲಕ್ಷಣ ಶಿಕ್ಷಕನು ಹೊಂದಿರಬೇಕು. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಸಮಾಜ ವಿಜ್ಞಾನವನ್ನು ಬೋಧಿಸಲು ಬಳಸುವ ಈ ಬೋಧನಾ ವಿಧಾನದಲ್ಲಿ ಸನ್ನಿವೇಶವನ್ನು ಒದಗಿಸಿಕೊಡಲಾಗುವುದು. ಯಾವ ಒಂದು ಬೋಧನಾ ವಿಧಾನದಲ್ಲಿ ಸನ್ನಿವೇಶವನ್ನು ಒದಗಿಸಿಕೊಡ್ತೀವಿ ಅಂದಾಗ ಯೋಜನಾ ಪದ್ಧತಿಯಲ್ಲಿ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್ 16ನೆಯ ಪ್ರಶ್ನೆ, ಇತಿಹಾಸ ಕೊಠಡಿಯ ಒಂದು ಭಾಗದಲ್ಲಿ ಈ ಕೆಳಗಿನ ಯಾವ ವಿಭಾಗವನ್ನು ಸ್ಥಾಪಿಸಲೇಬೇಕು? ಯಾವುದು ಅಂತಂದಾಗ ವಸ್ತು ಸಂಗ್ರಹಾಲಯ ವಿಭಾಗವನ್ನು ನಾವು ಸ್ಥಾಪಿಸಲೇಬೇಕು. ಆಯ್ಕೆ 1 ಸರಿಯಾದಂಥ ಉತ್ತರ. ನೆಕ್ಸ್ಟ್ 17ನೆಯ ಪ್ರಶ್ನೆ, ಇತಿಹಾಸ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಕಾಲಪ್ರಜ್ಞೆಯನ್ನು ಬೆಳೆಸಲು ಈ ಬೋಧನೋಪಕರಣಗಳನ್ನು ಬಳಸುವುದು. ಯಾವ ಒಂದು ಕಾಲಪ್ರಜ್ಞೆಯನ್ನು ಬೆಳೆಸಬೇಕಾದ್ರೆ ಶಿಕ್ಷಕರಾದವರು ಕಾಲರೇಖೆಯನ್ನು ಬಳಸಬೇಕು. ಇದರಿಂದ ವಿದ್ಯಾರ್ಥಿಗಳಲ್ಲಿ ನಾವು ಕಾಲಪ್ರಜ್ಞೆಯನ್ನು ಬೆಳೆಸಬಹುದಾಗಿದೆ. ಅದಕ್ಕಾಗಿ ಇಲ್ಲಿ ಸರಿಯಾದಂಥ ಉತ್ತರ ಆಯ್ಕೆ 4. ನೆಕ್ಸ್ಟ್ ಕ್ವಶನ್, ಇತಿಹಾಸ ಬೋಧನೆ ಹೆಚ್ಚು ಪರಿಣಾಮಕಾರಿಯಾಗಲು ಯಾವ ಚಟುವಟಿಕೆ ಪ್ರಭಾವ ಬೀರುತ್ತದೆ? ಒಂದು ನಾವು ಇತಿಹಾಸ ಒಂದು ಬೋಧನೆಯನ್ನು ಮಾಡಬೇಕಾದ್ರೆ ಹೆಚ್ಚು ಪ್ರಭಾವವನ್ನು ಬೀರಬೇಕಾದ್ರೆ ಇಲ್ಲಿ ನಾಟಕ ಅಭಿನಯ ಹೆಚ್ಚು ಪ್ರಭಾವವನ್ನು ಬೀರುತ್ತದೆ. ಆಯ್ಕೆ 1 ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಕ್ವಶನ್, ಇತಿಹಾಸ ಶಿಕ್ಷಕನು ತನ್ನ ವೃತ್ತಿ ಬೆಳವಣಿಗೆಗಾಗಿ ಈ ಕೆಳಗಿನ ಯಾವ ಕ್ರಮವನ್ನು ಕೈಗೊಳ್ಳಬೇಕು? ಅಂದರೆ ಕ್ಷೇತ್ರ ಪ್ರವಾಸವನ್ನು ಕೈಗೊಳ್ಳಬೇಕು. ಆಯ್ಕೆ 3 ಸರಿಯಾದಂತಹ ಉತ್ತರ. ನೆಕ್ಸ್ಟ್ 20ನೆಯ ಪ್ರಶ್ನೆ, ವಿದ್ಯಾರ್ಥಿಯು ಸಮುದ್ರಗುಪ್ತನ ಸಾಧನೆಯನ್ನು ವಿವರಿಸುವನು. ಇದು ಇತಿಹಾಸದ ಯಾವ ಉದ್ದೇಶಕ್ಕೆ ಬದ್ಧವಾಗಿದೆ? ಅಂದರೆ ಇದು ತಿಳುವಳಿಕೆಗೆ ಸಂಬಂಧಿಸಿದ ಒಂದು ಉದ್ದೇಶಕ್ಕೆ ಬದ್ಧವಾಗಿದೆ. ಆಯ್ಕೆ 2 ಸರಿಯಾದಂತಹ ಉತ್ತರ. ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡುವುದರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್.